ನಮಸ್ಕಾರ, ನಾವು lead bank financial literacy counsellor ಕೋಲಾರದಿಂದ ಬಂದಿರೋ ಅಂಥದ್ದು. ನಿಮಗೆ ಏನು ಅಂತಂದರೆ, ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ಇದ್ದು ಬ್ಯಾಂಕಲ್ಲಿ ನೀವು ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ನಿಮ್ಗೆ ಏನಾದರೂ ತೊಂದರೆ ಏನಾದರೂ ಆದರೆ ನಿಮಗೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ. ಈಗ ನಮಗೆ ಸಿಟಿನಲ್ಲಿ 100% ಸ್ಯಾಚುರೇಷನ್ ಮಾಡಬೇಕು ಅಂತ ನಮಗೆ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ದಿನ ನಾವು ಯಾವ ಏರಿಯಾ?
ಸುಲ್ತಾನ್ ತಿಪ್ಸಂದ್ರ.
ಸುಲ್ತಾನ್ ತಿಪ್ಪಸಂದ್ರ 16ನೇ ವಾರ್ಡ್ ನಂಬರ್ 16, ಇದರಲ್ಲಿ ನಾವು 100% ಸ್ಯಾಚುರೇಷನ್ ಅಂತ ಅಂದ್ಬಿಟ್ಟು ಹಮ್ಮಿಕೊಂಡಿರೋಂಥದ್ದು. ಏನು ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ನೀವು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರ, ಅಕೌಂಟ್ ಓಪನ್ ಮಾಡಿರೋ ಅಂಥವ್ರು 18 ವರ್ಷ ಮೇಲ್ಪಟ್ಟವರು, ಅದು ಈ ಸ್ಕೀಮ್ಗಳಿಗೆ ಎಲಿಜಿಬಿಲಿಟಿ ಇರುತ್ತೆ. ಏನದು ಸ್ಕೀಮು? ಮೊದಲನೇದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ. 18 ವರ್ಷದಿಂದ 70 ವರ್ಷದ ಒಳಗೆ ನಿಮಗೆ ಏನಾದ್ರೂ ಆಕ್ಸಿಡೆಂಟ್ ಆಗಿ ಏನಾರ ಡೆತ್ ಆದರೆ, ಈಗ ಆಕ್ಸಿಡೆಂಟ್ ಅಂತಂದರೆ ವೆಹಿಕಲಲ್ಲಿ ಆಕ್ಸಿಡೆಂಟ್ ಆಗ್ಬೋದು, ಕರೆಂಟ್ ಶಾಕ್ ಹೊಡಿಬೋದು, ಬೆಂಕಿ ಅಪಘಾತ ಆಗ್ಬೋದು, ಇಲ್ಲ ಮನೆಯಲ್ಲೇ ಸ್ಲಿಪ್ ಆಗಿ ಜಾರಿ ಬೀಳೋ ಅಂಥದ್ದು ಆಗ್ಬೋದು, ಮಳೆ ಬರೋ ಟೈಮಲ್ಲಿ ಸಿಡಿಲು ಹೊಡೆದು ತೊಂದರೆ ಆಗ್ಬೋದು. ಈ ಥರದಿಂದ ನೀವೇನಾದರೂ ಡೆತ್ ಆದರೆ ನಿಮಗೆ 2 ಲ್ಯಾಕ್ಸ್ ರುಪೀಸ್ ಇನ್ಶೂರೆನ್ಸ್ ಸಿಗುತ್ತೆ. ವರ್ಷಕ್ಕೆ ನೀವು 20 ರೂಪಾಯಿ ಮಾತ್ರ ಕಟ್ಟೋ ಅಂಥದ್ದು. ಅದೇ ಆಕ್ಸಿಡೆಂಟಲ್ಲಿ ಫಿಸಿಕಲಿ ಒಂದು ಕೈ ಕಾಲು ಏನಾದರೂ ಹೋದರೆ ಅದೇ ಕಸ್ಟಮರ್ಗೆ 1 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗುತ್ತೆ. ಅದು ಮೇ 31, ಜೂನ್ 1ರಲ್ಲಿ ಡೆಬಿಟ್ ಆಗುತ್ತೆ. ನಿಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸ್ ಇಟ್ಕೊಂಡಿದ್ರೆ ಅದು ಆಟೋಮೆಟಿಕಲಿ ಡೆಬಿಟ್ ಆಗುತ್ತೆ. ಮತ್ತು ಇನ್ನೊಂದು ಸ್ಕೀಮ್ ಐತೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ. 18 ವರ್ಷದಿಂದ 50 ವರ್ಷದ ಒಳಗೆ ನಿಮ್ಮ ಹೆಲ್ತ್ಗೆ ಸಂಬಂಧಪಟ್ಟ ಹಾಗೆ ಜ್ವರ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಲೋ BP ಆಗ್ಬೋದು, ಇವನ್ ನ್ಯಾಚುರಲ್ ಆಗಿ ಡೆತ್ ಆದರೂ ಸಾಕು, ನಿಮಗೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗುತ್ತೆ. ನೀವು ವರ್ಷಕ್ಕೆ 436 ರೂಪಾಯಿ, 436 ರುಪೀಸನ್ನು ಕಟ್ಟಬೇಕಾಗುತ್ತೆ.
इधर आओ सर
ಅದು ಅಷ್ಟೇ, ಅಕೌಂಟಲ್ಲಿ ನೀವು ಬ್ಯಾಲೆನ್ಸ್ ಇಟ್ಕೊಂಡಿದ್ರೆ ಆಟೋಮೆಟಿಕಲಿ ಆಟೋ ಡೆಬಿಟ್ ಮೂಲಕ ಡೆಬಿಟ್ ಆಗುತ್ತೆ. ಮತ್ತು ನಿಮ್ಮಲ್ಲಿ ಅಕೌಂಟ್ಸೇ ಏನಾದರೂ ಇಲ್ಲ ಅಂತ ಏನಾದರೂ ಇದ್ದರೆ ನಾವು ಝೀರೋ ಬ್ಯಾಲೆನ್ಸಲ್ಲಿ PMJDY ಅಕೌಂಟ್ಸನ್ನು ಓಪನ್ ಮಾಡ್ಕೊಡ್ತೀವಿ. ಆ ಅಕೌಂಟ್ ಓಪನ್ ಮಾಡಬೇಕು ಅಂದರೆ ನಿಮ್ಮ ಆಧಾರ ಕಾರ್ಡ್ ಜೆರಾಕ್ಸು ಮತ್ತು ಎರಡು ಫೋಟೋವನ್ನು ತೊಗೊಂಡು ಬರಬೇಕಾಗುತ್ತೆ. ಮತ್ತು ನಿಮ್ಮಲ್ಲಿ ಇಲ್ಲಿ ಇರೋರು ಯಾರಾದ್ರೂ 10 ವರ್ಷ ಮೇಲ್ಪಟ್ಟು ಮತ್ತು 5 ಇಯರ್ಸ್ ಎಬೋ, ಅಂದರೆ 5 ವರ್ಷ ಮೇಲ್ಪಟ್ಟು ಅಕೌಂಟಲ್ಲಿ ಏನು ಟ್ರಾನ್ಸಾಕ್ಷನ್ ಏನು ಮಾಡದೆ ಅಕೌಂಟು ಡೆಫ್ ಆಗಿದ್ರೆ, ಅಂದರೆ ಲಾಕ್ ಆಗಿದ್ರೆ, ಅದನ್ನು ನಿಮ್ಮ KYC documents ಕೊಟ್ಟು ನಾವು ಅಪ್ಡೇಟ್ ಮಾಡಿ ಮತ್ತೆ ರೀಆಕ್ಟಿವೇಟನ್ನು ಮಾಡಿ ಕೊಡ್ತೀವಿ. ಈ ಥರ ನಾವು ಲೀಡ್ ಬ್ಯಾಂಕ್ ಕಡೆಯಿಂದ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ನಮಗೆ ಈ ಮಂತಲ್ಲಿ ಎಲ್ಲ ಸಹ ಸಿಟಿ ಟೌನಲ್ಲಿ ಬರುವಂತಹ ಎಲ್ಲ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಇನ್ಶೂರೆನ್ಸ್ ಇದೆಯೋ ಅದನ್ನು ಈ ದಿನ ನಾವು ಹಮ್ಮಿಕೊಂಡಿರೋದು.
खामोश बैठो माँ।
ನನ್ನ ಹೆಸರು ಬಂದು ಕೋಟೆ ಸುನೀಲ್ ಅಂತ. ನಾನು ಹಕ್ದರ್ಶಕ್ ಎಂಪವರ್ಮೆಂಟ್ ಅನ್ನೋ ಕಂಪ್ನಿಯಲ್ಲಿ ಕೋಲಾರ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಕಂಪ್ನಿಯ ಮೇನ್ ಉದ್ದೇಶ ಏನಂದರೆ, ಗೋರ್ಮೆಂಟ್ ಸ್ಕೀಮ್ಸ್ ಏನೇನಿರುತ್ತೆ ಅದು ಪಬ್ಲಿಕ್ಕಿಗೆ ಫ್ರೀ ಆಫ್ ಕಾಸ್ಟ್ ಆಗಿ ಡಿಲಿವರಬಲ್ ಮಾಡುವಂಥದ್ದು. ಅದೇ ರೀತಿಯಾಗಿ ಅವ್ರಿಗೆ ಅವೇರ್ನೆಸ್ ಕೊಡ್ತೀವಿ, ಯಾವ್ಯಾವ ಸ್ಕೀಮ್ಸ್ ಇದೆ ಅಂತ. ಅದೇ ರೀತಿಯಾಗಿ ಅವ್ರಿಗೆ ಇಂಟ್ರೆಸ್ಟೆಡ್ ಆಗಿದೆ ಅದನ್ನು ಅಪ್ಲೈ ಮಾಡ್ಕೊಡ್ತೀವಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಕಡೆಯಿಂದ, ಹಕ್ದರ್ಶಕ್ ಎಂಪವರ್ಮೆಂಟ್ ಕಂಪ್ನಿ ಕಡೆಯಿಂದ ಹಕ್ದರ್ಶಕ್ ಲಾಯಲ್ಟಿ ಯೋಜನಾ ಕಾರ್ಡ್ ಅಂತ ಹೇಳ್ಬಿಟ್ಟು ಇದೊಂದು ಕಾರ್ಡ್ನ ಉಚಿತವಾಗಿ ಜನಗಳಿಗೆ ಕೊಡ್ತಾ ಇದ್ದೀವಿ. ಇದ್ರ ಮೇನ್ ಉದ್ದೇಶ ಏನಂದರೆ, ಈ QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಅವ್ರಿಗೆ ಗೌರ್ಮೆಂಟ್ ಸ್ಕೀಮ್ಸ್ ಏನೇನು ಎಲಿಜಿಬಿಲಿಟಿ ಇದೆ ಅನ್ನೋದು ಡೈರೆಕ್ಟಾಗಿ ಅವರೇ ಅಪ್ಲೈ ಮಾಡ್ಕೊಳ್ಳೋವಂಥದ್ದು. ಅದೇ ರೀತಿಯಾಗಿ ಜನಗಳಿಗೆ ಆಯುಷ್ಮಾನ್ ಕಾರ್ಡ್ ಆಗಿರ್ಬೋದು, ಅಭಾ ಕಾರ್ಡ್ ಆಗಿರ್ಬೋದು, ಮತ್ತು ಲೇಬರ್ ಕಾರ್ಡ್ ಆಗಿರ್ಬೋದು, ಈ ಶ್ರಮ ಕಾರ್ಡ್ ಆಗಿರ್ಬೋದು, ಅದು ಉಚಿತವಾಗಿ ಮಾಡ್ಕೊಡ್ತೀವಿ. ಸರ್ವಿಸ್ ಚಾರ್ಜ್ ಅನ್ನು ತಗೊಳ್ಳೋದಿಲ್ಲ ಅದರಿಂದ. ಮತ್ತು ಅದೇ ರೀತಿಯಾಗಿ ಹೆಣ್ಮಕ್ಳಿಗೆ ಆಗಿರ್ಬೋದು, ಅವ್ರಿಗೆ ಪ್ರೈಸ್ ಮನೀಸ್, ಸ್ಟೂಡೆಂಟ್ಸ್ಗೆ ಪ್ರೈಸ್ ಮನೀಸು, ಸ್ಕಾಲರ್ಶಿಪ್ಸು, NSPದು ಎಲ್ಲ ಫ್ರೀ ಆಫ್ ಕಾಸ್ಟಾಗಿ ಅಪ್ಲೈ ಮಾಡ್ಕೊಡ್ತೀವಿ.
ಸರ್, ಈಗ ನೀವು ಇಲ್ಲಿ ಬಂದಿದ್ದೀರಾ, ಇದು ಕ್ಯಾಂಪ್ ಹಾಕಿ ಈ ಥರ ಇದು ಮಾಡ್ತಾ ಇದ್ದೀರಾ, ಎಷ್ಟು ದಿನದಲ್ಲಿ ಇದು ಮಾಡ್ಕೊಡ್ತೀರಾ? ತಿರ್ಗಾ ನೆಕ್ಸ್ಟ್ ಯಾವಾಗ ಇದು?
ಸರ್, ನೆಕ್ಸ್ಟ್ ಬಂದ್ಬಿಟ್ಟು ಈಗ ಪ್ರೆಸೆಂಟ್ ಬಂದ್ಬಿಟ್ಟು ಇನ್ಶೂರೆನ್ಸ್, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನಾ ಅವು ಮಾಡಿಕೊಟ್ಟು, ಅದೇ ರೀತಿಯಾಗಿ ಈ ಥರ ಲಾಯಲ್ಟಿ ಯೋಜನಾ ಕಾರ್ಡ್ನ ಎಲ್ರಿಗೂ ಕೊಡ್ತಾ ಇದ್ದೀವಿ. ಅದು ಆದ ನಂತರ ನೆಕ್ಸ್ಟ್ ವಾರದಲ್ಲಿ ಹಬ್ಬ, ದೀಪಾವಳಿ ಹಬ್ಬ ಎಲ್ಲ ಕಳೆದ ನಂತರ ನೆಕ್ಸ್ಟ್ ಗುರುವಾರ ಅಥವಾ ಶುಕ್ರವಾರದಿಂದ ನೆಕ್ಸ್ಟ್ 3 ದಿವಸ ಇಲ್ಲೇ ಕ್ಯಾಂಪ್ ಮಾಡ್ತೀವಿ. ಆವಾಗ ಜನಗಳಿಗೆ ಲೇಬರ್ ಕಾರ್ಡು, ಆಯುಷ್ಮಾನ್ ಕಾರ್ಡು, ಈ ಶ್ರಮ ಕಾರ್ಡು ಎಲ್ಲ ಮಾಡ್ಕೊಡ್ತೀವಿ.
ಈ ದಿನ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇದು?
ಇವತ್ತ ಇಲ್ಲ ನೆಕ್ಸ್ಟ್ ಮಾಡೋದು?
ಅಲ್ಲ, ಇವತ್ತು ನೀವು ಇದು ಮಾಡ್ತೀರಾ?
ಇವತ್ತು ಸರ್, ಈಗ ಸ್ಟಾರ್ಟ್ ಮಾಡಿದ್ದೀವಿ, 4 ಗಂಟೆವರೆಗೂ ಇರ್ತೀವಿ.
4 ಗಂಟೆ.
4 ಗಂಟೆವರೆಗೂ ಇರ್ತೀವಿ. ನೆಕ್ಸ್ಟ್ ನಾವು ಸ್ಟಾರ್ಟ್ ಮಾಡೋದಿದ್ದಲ್ಲೂ ಮಾರ್ನಿಂಗ್ 9ರಿಂದ ಹಿಡಿದು ಈವ್ನಿಂಗ್ 8ವರೆಗೂ ಬೇಕಂದು, ಸಂಜೆ ಎಲ್ಲ ಸಿಟಿಸನ್ಸ್ಗೂ ಸೌಲಭ್ಯಗಳು ಸಿಗಬೇಕು ಅಂತ ಹೇಳ್ಬಿಟ್ಟು ಅಷ್ಟೊತ್ತು ಗಂಟೆ ಇದ್ದು ನಾವು ಮಾಡ್ಕೊಡ್ತೀವಿ ಸರ್.